ನಿಕ್ ನಿಂದ ಪಾತೆರ ಬರ್ತನಕ್ಕು ನಿಂದ ಎಂಚ ಉಂಡು ತೂತು ಪೋಪಂದು ಬರ್ತನ ನಿಂದ ಪಾತೆರ ಇಂಚೆನ ಮಗಕ್
ದಾಲ ಮನ್ಪುಜೆರ್, ದಾಲ ಮನ್ಪುಜೆರ್.
ಬ್ರೈನ್ ಟ್ಯೂಮರ್ ನಾಲ್ ವರ್ಷ ಅಂಡು. ಅಂಚ ಬೂರ್ದು ಕರೆಕ್ಟ್ ಒಂಜಿ ವರ್ಷನಾಗ ಬಿಡ್ಸು ಬತ್ತ ನಾಯಕ. ಎಂಗ್ಲ ಇಲ್ಲದ ಜೀವನ ಗೀತೆ ಎಂಕ್ಲೆ ಮಸ್ತ್ ಕಷ್ಟ ಆತನ ಮೇಡಮ್. ಜೀವನ ಬಡ್ಚಿ ಮ್ಯಾಗ ಒಂಜಿ ಮರ್ದಗೆ ಎಂಕ್ಲೆಗೆ ಹೆಲ್ಪ್ ಆಂಡ ಯಾರು.
ಧ್ವನಿ ಎತ್ತಿದ್ರೆ ಸಾಕು, ಮಾತಿಗಿಂತ ಮುಂಚೆ ಕಣ್ಣೀರು ಹರಿದು ಬಿಡುತ್ತೆ. ಏನಾಯ್ತಮ್ಮ ಅಂತ ಕೇಳಿದ್ರೆ ಸಾಕು, ಕರಳು ಕರಗಿ ಹೋಗುವಷ್ಟು ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡ್ತಾರೆ. ಕಳೆದ ನಾಲ್ಕು ವರ್ಷದಿಂದ ಈ ತಾಯಿ ಸಂತೋಷದಿಂದ ನಕ್ಕ ಒಂದೇ ಒಂದು ಕ್ಷಣವೂ ಇಲ್ಲ. ಕಾರಣ ಎದೆಯುದ್ದ ಬೆಳೆದು ನಿಂತ ಮಗನ ಈ ಪರಿಸ್ಥಿತಿ.
ಅತ್ತು ಬಾಲೆ ನಿಕ್ ನಿಂದ ಪಾತೆರ ಬರ್ತನಕ್ಕು ನಿಂದ ಎಂಚ ಉಂಡು ತೂತು ಪೋಪಂದು ಬರ್ತನ ನಿಂದ ಪಾತೆರ ಇಂಚೆನ.
ಇವರು ಬೆಳ್ತಂಗಡಿ ತಾಲೂಕಿನ ಪಾರೆಂಕಿ ಗ್ರಾಮದ ಬಂಗೇರ್ಕಟ್ಟ ಸಾಲುಮರ ಎಂಬಲ್ಲಿಯ ಅಭಿಲಾಷ್. ವಯಸ್ಸು ಇಪ್ಪತ್ತೆಂಟು. ಇವರು ಅಭಿಲಾಷ್ ಅವರ ತಾಯಿ ಸುಮಲಾ. ಮಕ್ಕಳು ಚಿಕ್ಕವರಿದ್ದಾಗಲೇ ಇವರ ಗಂಡ ತೀರಿಕೊಂಡಿದ್ದಾರೆ. ಆ ಬಳಿಕ ತಾಯಿ ಸುಮಲಾ ಅವರೇ ತನ್ನ ಮಕ್ಕಳನ್ನ ಸಾಕಿ ಬೆಳೆಸಿ ಚಿಕ್ಕ ಮಗನಾದ ಅಭಿಲಾಷ್ ಅವರಿಗೆ ಸಿವಿಲ್ ಇಂಜಿನಿಯರಿಂಗ್ ಮಾಡಿಸಿದ್ರು. ಮಗ ಕಲಿತು ಸಿವಿಲ್ ಇಂಜಿನಿಯರ್ ಕೂಡ ಆದ. ಒಂದು ವರ್ಷ ಕೆಲಸ ಕೂಡ ಮಾಡ್ದ. ಆದ್ರೆ ಆ ಒಂದು ದಿನ ಮಾತ್ರ ಅಭಿಲಾಷ್ ಅವರ ಕನಸಿನ ಬದುಕನ್ನ ನುಚ್ಚು ನೂರು ಮಾಡಿಬಿಡ್ತು. ಬೈಕ್ ಅಪಘಾತ, ಡಿವೈಡರ್ಗೆ ಹೊಡೆದ ತಲೆ, ಅಭಿಲಾಷ್ ಬದುಕಿನ ಕನಸು ನುಚ್ಚು ನೂರು.
ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಹತ್ತೊಂಬತ್ತು ನಿಜವಾಗ್ಲೂ ಅಭಿಲಾಷ್ ಬದುಕಿನ ಬ್ಲ್ಯಾಕ್ ಡೇ. ಸಿವಿಲ್ ಇಂಜಿನಿಯರ್ ಆಗಿದ್ದ ಅಭಿಲಾಷ್ ಅವತ್ತು ಬರ್ತ್ಡೇ ಪಾರ್ಟಿಗಾಗಿ ಕೇಕ್ ತರಲು ಬೈಕ್ನಲ್ಲಿ ಹೋಗುತ್ತಿದ್ದ ವೇಳೆ ಪಡುಬಿದ್ರೆ ಸಿಟಿಯಲ್ಲಿ ಹಿಂದಿನಿಂದ ವೇಗವಾಗಿ ಬಂದ ಬೈಕ್ ಅಭಿಲಾಷ್ ಇದ್ದ ಬೈಕ್ಗೆ ಡಿಕ್ಕಿ ಹೊಡೆದು ಬಿಡ್ತು. ಡಿಕ್ಕಿಯ ರಭಸಕ್ಕೆ ಅಭಿಲಾಷ್ ಬೈಕ್ನಿಂದ ಡಿವೈಡರ್ ಮೇಲೆ ಬಿದ್ದಿದ್ದು ಅವರ ತಲೆಯ ಒಂದು ಬದಿ ಡಿವೈಡರ್ಗೆ ಹೊಡೆದು ಗಂಭೀರವಾದ ಗಾಯವಾಯಿತು. ತಕ್ಷಣ ಅವರನ್ನ ಆಸ್ಪತ್ರೆಗೆ ಕರೆದೊಯ್ದು ಸಿಟಿ ಸ್ಕ್ಯಾನ್ ಸೇರಿದಂತೆ ಎಲ್ಲ ವೈದ್ಯಕೀಯ ಪರೀಕ್ಷೆಗಳನ್ನ ಮಾಡಿಸಿ ಸರಿಯಾದ ಚಿಕಿತ್ಸೆ ನೀಡಲಾಯಿತು. ಈ ಘಟನೆಯಿಂದ ಚೇತರಿಸಿಕೊಂಡ ಅಭಿಲಾಷ್ ಸಮೀಪದಲ್ಲೇ ಬೇರೊಂದು ಕೆಲಸಕ್ಕೆ ಹೋಗೋಕೆ ಶುರು ಮಾಡಿದ್ರು. ಆದ್ರೆ ಅದೇನಾಯ್ತು ಗೊತ್ತಿಲ್ಲ, ಇದ್ದಕ್ಕಿದ್ದ ಹಾಗೆ ಅವರಲ್ಲಿ ಮೂರ್ಛೆ ರೋಗ ಕಾಣಿಸಿಕೊಳ್ಳೋದಕ್ಕೆ ಶುರುವಾಯಿತು. ಆಗಾಗ ಕೆಲಸದ ಜಾಗದಲ್ಲಿ ಬೀಳ್ತಾ ಇದ್ರಂತೆ. ಹೀಗಾಗಿ ಅವರ ತಾಯಿ ಕೆಲಸ ಬಿಡಿಸಿ ಮನೆಯಲ್ಲಿ ಕೂರಿಸಿದ್ರು. ಆ ಸಂದರ್ಭದಲ್ಲಿ ಅವರು ವಿಪರೀತ ತಲೆನೋವಿಗೆ ಒಳಗಾದ್ರು. ಆ ನೋವು ಹೇಗಿತ್ತು ಅಂದ್ರೆ ಅಭಿಲಾಷ್ ತಲೆಯನ್ನ ಬಿಗಿಯಾಗಿ ಹಿಡಿದುಕೊಳ್ತಾ ಇದ್ರು. ಆದ್ರೂ ಆ ನೋವನ್ನ ತಡೆದುಕೊಳ್ಳಲಾಗದೆ ಜೋರಾಗಿ ಚೀರಾಡ್ತಿದ್ರಂತೆ. ಅವರ ಕೂಗು ಕೇಳಿ ಸ್ಥಳೀಯರೆಲ್ಲ ಓಡೋಡಿ ಬರ್ತಾ ಇದ್ರಂತೆ. ಈ ವಿಪರೀತ ನೋವನ್ನ ತಾಳಲಾಗದೆ ಕೊನೆಗೆ ಅಭಿಲಾಷ್ ಅವರ ತಾಯಿ ಅಭಿಲಾಷ್ ತಲೆಯ ಸ್ಕ್ಯಾನ್ ಮಾಡಿಸಿದ್ರು. ಆಗ ಅಭಿಲಾಷ್ ಬ್ರೈನ್ ಟ್ಯೂಮರ್ಗೆ ಒಳಗಾಗಿದ್ದಾರೆ ಅನ್ನೋ ನೋವಿನ ವಿಷಯ ಗೊತ್ತಾಯಿತು. ಅಪಘಾತದಿಂದ ಚೇತರಿಕೆ ಕಂಡಿದ್ದ ಅಭಿಗೆ ಬ್ರೈನ್ ಟ್ಯೂಮರ್ ಆಘಾತ.
ಮಗಕ್ ಬ್ರೈನ್
ದಾಲ ಮನ್ಪುಜೆರ್ ದಾಲ ಮನ್ಪುಜೆರ್.
ಬ್ರೈನ್ ಟ್ಯೂಮರ್ ನಾಲ್ ವರ್ಷ ಉಂಡು.
ಇನ್ನೇನು ಮಗ ಹುಷಾರಾಗಿ ಬಿಡ್ತಾನೆ, ಕೆಲ್ಸಕ್ಕೂ ಹೋಗ್ತಾನೆ ಎಂದು ಭಾವಿಸಿದ್ದ ತಾಯಿಯನ್ನ, ನಾನು ಕೆಲಸ ಮಾಡಿ ತಾಯಿ ಅಜ್ಜ ಅಜ್ಜಿಯನ್ನ ಚೆನ್ನಾಗಿ ನೋಡ್ಕೊಳ್ತೇನೆ ಎಂದು ಕನಸು ಕಂಡಿದ್ದ ಅಭಿಲಾಷ್ನನ್ನ ಆ ಸ್ಕ್ಯಾನಿಂಗ್ ರಿಪೋರ್ಟ್ ಅಕ್ಷರಶಃ ನೋವಿನ ಕೂಪಕ್ಕೆ ತಳ್ಳಿಬಿಡ್ತು. ಆ ದಿನ ಅಭಿಲಾಷ್ಗೆ ಬ್ರೈನ್ ಟ್ಯೂಮರ್ ಇದೆ ಅನ್ನೋದು ಖಚಿತ ಆಯಿತು. ಮೊದಲು ಔಷಧ ನೀಡಿದ್ದ ವೈದ್ಯರು ಬಳಿಕ ಆಪರೇಷನ್ ಮಾಡಬೇಕು ಅಂತ ಸಲಹೆ ನೀಡಿದ್ರು. ತಲೆಯ ವಿಪರೀತ ನೋವಿನಿಂದ ಬಳಲಿ ಸೋತು ಹೋಗಿದ್ದ ಅಭಿ ಆಪರೇಷನ್ಗೆ ಸಮ್ಮತಿ ಸೂಚಿಸಿದ್ರು. ಆ ಬಳಿಕ ನವೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಣಿಪಾಲದ ಖಾಸಗಿ ಆಸ್ಪತ್ರೆಯಲ್ಲಿ ಅಭಿಲಾಷ್ ಅವರ ಆಪರೇಷನ್ ನಡೆಯಿತು. ಆಪರೇಷನ್ ಬಳಿಕ ನಿಧಾನವಾಗಿ ಚೇತರಿಕೆ ಕಂಡ ಅಭಿ ಈಗ ಮತ್ತಷ್ಟು ಆರೋಗ್ಯದಲ್ಲಿ ಸುಧಾರಿಸಿದ್ದಾರೆ. ನಾಲ್ಕು ವರ್ಷದಲ್ಲಿ ಅಭಿ ಆರೋಗ್ಯ ಸ್ಥಿತಿ ಬಹಳಷ್ಟು ಬದಲಾಗಿದೆ. ಅಭಿ ಈಗ ಮಾತಾಡ್ತಾರೆ, ನಗ್ತಾರೆ. ಅಭಿ ಅವರನ್ನ ಈ ಸುಧಾರಿಕೆಯ ಸ್ಥಿತಿಗೆ ತಂದಿದ್ದು ವೈದ್ಯರು ಅವರಿಗೆ ನೀಡುತ್ತಿರುವ ಔಷಧ.
ಆದ್ರೆ ಈಗ ಅಭಿ ಕುಟುಂಬ ಆರ್ಥಿಕವಾಗಿ ಸೋತು ಹೋಗಿದೆ. ಅಭಿಗೆ ಔಷಧ ತರೋಕೆ ಹಣ ಹೊಂದಿಸೋಕೆ ಆಗದೆ ಅವರ ತಾಯಿ ಕಷ್ಟ ಎದುರಿಸುವಂತಾಗಿದೆ. ಮಗನ ಪರಿಸ್ಥಿತಿಯ ಮುಂದೆ ಕೆಲಸಕ್ಕೆ ಹೋಗೋಕೆ ಆಗದೆ ಹಣ ಸಂಪಾದಿಸೋಕೂ ಆಗ್ತಾ ಇಲ್ಲ. ಅಭಿಗೆ ಒಂದು ಹೊತ್ತಿನ ಒಂದು ಮಾತ್ರೆಯನ್ನೂ ನಿಲ್ಲಿಸದಂತೆ ಸರಿಯಾಗಿ ಔಷಧ ನೀಡಬೇಕು ಎಂದು ಡಾಕ್ಟರ್ಸ್ ಹೇಳಿದ್ದಾರೆ. ಆದ್ರೆ ಈಗ ಅಭಿ ತಾಯಿ ಮಗನಿಗೆ ಔಷಧಗಳನ್ನ ತರೋಕೆ ಆರ್ಥಿಕವಾಗಿ ಅಸಹಾಯಕರಾಗಿದ್ದಾರೆ. ಹೀಗಾಗಿ ಸಮಾಜದಲ್ಲಿನ ಬಂಧುಗಳ ಸಹಾಯವನ್ನ ಈ ಕುಟುಂಬ ಕೇಳ್ತಾ ಇದೆ. ಅಭಿಗೆ ಸರಿಯಾಗಿ ಔಷಧ ಮಾಡಿದ್ರೆ ಮಾತ್ರ ಮತ್ತೆ ಮೊದಲಿನಂತಾಗುವ ಭರವಸೆಯನ್ನ ವೈದ್ಯರು ಕೊಟ್ಟಿದ್ದಾರೆ. ಹೀಗಾಗಿ ಸಮಾಜದಲ್ಲಿನ ಎಲ್ಲ ದಾನಿಗಳು ಅಭಿಗೆ ಸಹಾಯ ನೀಡಬೇಕಿದೆ. ಇಪ್ಪತ್ತೆಂಟು ವರ್ಷ ವಯಸ್ಸಿನ ಅಭಿಗೆ ಸಮಾಜ ಬಾಂಧವರು ಹೊಸ ಬದುಕು ನೀಡಬೇಕಿದೆ. ಇಲ್ಲಿ ಕಾಣುವ ಖಾತೆ ಸಂಖ್ಯೆಗೆ ನಿಮ್ಮಿಂದಾಗುವಷ್ಟು ಆರ್ಥಿಕ ನೆರವು ನೀಡಬಹುದು.
ನಾಲ್ ವರ್ಷದ ಮರ್ದು ಮಲ್ತೊಂದಿತ್ತ. ಆಗ ಪಿಟ್ಸ್ ಬರೊಂದಿತ್ತುಂಡು. ಮೂಜಿ ವರ್ಷ ಪಿಟ್ಸ್ಗೆ ಮರ್ದು ಮಲ್ತ. ಆಯ್ದು ಬೊಕ್ಕ ಆಪ್ರೇಷನ್ ಆವೊಡು ಪಂಡೇರು. ಮಣಿಪಾಲಡ್ ಪೋದು ನವಂಬರ್ ಇರುವತ್ತಂಜಕ್ಕೆ ಆಪ್ರೇಷನ್ ಮಲ್ತ. ಆಯ್ದು ಬೊಕ್ಕ ಜನವರಿ ಮೂಜೆಕ್ ಪಿರ ಟೆಸ್ಟಿಗೆ ಪೋಯೆ. ಟೆಸ್ಟಿಗೆ ಪೋನ ಪಂಡೇರು ರೇಡಿಯೇಷನ್ ಆವೊಡು ಪಂಡೇರು. ಒಂಜರೆ ತಿಂಗಳು ರೇಡಿಯೇಷನ್ ಕೆ ಎಮ್ ಸಿ ಅತ್ತವರಡು ಮಲ್ತ. ಐಕ್ ಸಾಧಾರಣ ಒಂಜಿ ಮೂಜಿ ಲಕ್ಷ ಖರ್ಚು ಮೂಲಾಂಡ್, ಮೂಜಿ ಲಕ್ಷ ಖರ್ಚು ಅವಲಾಂಡ್. ಆಯ್ದು ಬೊಕ್ಕ ದಿನಕ್ಕೂ ನೂತೆಲ್ಪ ರೂಪಾಯಿ ಆಗ ಮಾತ್ರೆಗೆ ಬೋಡು. ಎಂಕ್ಲ ಪರಿಸ್ಥಿತಿ ದಾಲ ಸರಿ ಇಜ್ಜಿ. ಅಕಲ್ನ ಪೊಪ್ಪ ಇಜ್ಜೆರ್. ಎಂಕ್ಲ ಸಾಂಕೊಡಂಡ ಯಾನೆ ಮಾತೆರೆಲ್ಲ ತೂವೊಡು. ಎಂಕ್ಲೆಗ್ ಮರ್ದ್ಗ್ ದಾಲ ಪರಿಸ್ಥಿತಿ ಇಜ್ಜ ಮೇಡಮ್. ಎಂಕ್ ಆಗಿಂಚ ಟೆನ್ಷನ್ ಆಯ್ಬಿಟ್ಟು ಸುರಾಪುಂಡು. ನಾನು
ಸ್ಟಾರ್ಟ್
ನಾಲ್ ವರ್ಷ ಉಂಡು.
ನಾನು ವರ್ಷ ಆತ್ಮೇಕಾರ ಹುಷಾರಿತ್ತೀರು.
ಹುಷಾರ್ ಪಂಡ ಸಿವಿಲ್ ಇಂಜಿನಿಯರ್ ಮಲ್ತೆ. ಒಂಜಿ ವರ್ಷ ಬೇಲೆಗೆ ಪೋತಿ. ಬೇಲೆಗೆ ಪೋಯಿನಾಲು ಸಡನ್ ಅದು ಒಂಜಿ ಆಕ್ಸಿಡೆಂಟ್ ಆಂಡ್. ಆಕ್ಸಿಡೆಂಟ್ ಆದ್ ಒಂಜಿ ವರ್ಷ ಆನಾಗ ಪಿಡ್ಸ್ ಬರ ಸುರು ಆಂಡ್. ಎಂಕ್ಲೆಗ್ ಗೊತ್ತಾಯಿಜಿ. ಬೊಕ್ಕ ಎಂಕುಲು ಕಂಕನಾಡಿಗೆ ಲೆತ್ತೊಂದು ಪೋಯೆ. ಕಂಕನಾಡಿ ಲೆತ್ತ ಪೋನ ಪಂಡೇರು ಬ್ರೈನ್ ಟ್ಯೂಮರ್ ಆಪ್ರೇಷನ್ ಆವೊಡು ಪಂಡೇರು. ಎಂಕ್ಲು ಕೂಡ್ಲೆ ಕೂಡ್ಲೆ ಆಪ್ರೇಷನ್ ಮಲ್ತಿಜ. ಏಜೆಗ್ ಲೆತ್ತೊಂದು ಪೋಯೆ. ಏಜೆದ ಡಾಕ್ಟರ್ ಪಂಡೇರು ಇತ್ತೆ ಆಪ್ರೇಷನ್ ಬೊಡ್ಚಿ ಮರ್ದ್ ಮಲ್ಪುಗ, ಯಾನ್ ಆಪ್ರೇಷನ್ ಪನ್ನಾಗ ನಿಕ್ಲು ಮಲ್ಪುಲೆ ಪಂಡೇರು. ಆರ್ ಒಂಜಿ ರಡ್ಡ್ ವರ್ಷ ಆನಾಗರ ಪಂಡೇರು ಆಪ್ರೇಷನ್ ಮಲ್ಪೊಡು ನಿಕ್ಲು ನಿಕ್ ರಡ್ಡ್ ವರ್ಷ ದುಂಬು. ಮಣಿಪಾಲ ಪೋದು ಅಪಗಲ ಅಡ್ಮಿಟ್ ಆಯ ಎಂಕುಲು. ಅಪಗ ಪಂಡೇರು ಇತ್ತೆ ಪಂಡ ಡಾಕ್ಟ್ರ್ ಗ್ಯಾರಂಟಿ ಕೊರ್ಜೆರ್ ಎಂಕ್ಲೆಗ್. ಈಗ ಎಂಕುಲು ಬೊಡ್ಚಿ ಪಂಡುದು ಸೀದಾ ಲೆತ್ತೊಂದು ಬತ್ತ. ಆರ್ ಮೂಜೆ ತಿಂಗೊಲ್ದ ಗ್ಯಾರಂಟಿ ಕೊರ್ನ ಎಂಕ್ಲೆ. ಅಂಚ ಎಂಕ್ಲೆ ಲೆತ್ತೊಂದು ಸೀದಾ ಬತ್ತ. ಬತ್ತದ ಒಂಜಿ ವರ್ಷ ಹಳ್ಳಿ ಮರ್ದ್ ಮಲ್ತ. ಬ್ರೈ ನೆತ್ತ ಪಿಡ್ಸದ ಮಾತ್ರೆ ಕಂಟಿನ್ಯೂಸ್ ಆನಿಡ್ದೊಕ ಒಂದೇ ಉಂಡು, ನಡತ್ತೊಂದೇ ಉಂಡು. ಆಯ್ದು ಮೂರನೇ ನವಂಬರ್ ಇರುವತ್ತಜ್ಜಕ್ಕೆ ಆಪ್ರೇಷನ್ ಒಂಜಿ ತಿಂಗಳು ಇತ್ತದು ಆಪ್ರೇಷನ್ ಮಲ್ಪೊಡುಂದೆ ಪಂಡೇರು. ಅವು ಆದ ಪಿರ ಒಂಜರೆ ತಿಂಗಳು ರೇಡಿಯೇಷನ್ ಇತ್ತೆ ಕೀಮೋದ ಮಾತ್ರೆ ನಡತೊಂದುಂಡು. ಆಜಿ ತಿಂಗಳು ಮಲ್ಪೊಡು ಪಂತೇರು.
ಕುಲ್ಲಿಯ ಸರಿ ಪಾತೆರು.
ಅಲ್ಲ ಇಂದೆ ಸರಿ ಉಂಟು ಅಕಲ್ ಕೇಳಿನ ವಿಷಯ ಮಂಡೈ ಚಂದ್ರ ಹ್ಞೂ ಹಾಂ.
ಅಂಚನೆ ಏರಳಲ್ಲಿ ಇಂಚ ಬತ್ತಿ ಪೇಟೆಗೆ ಒಂಥರ ನೆತ್ತಲಕ ಮಲ್ಪು.
ಬಲ.
ಈಗ ಡಾಕ್ಟರ್ ಮುರನಿ ಕೆನ್ನಗಾರ್ ಪಂಡೇರು ಅರೆಗ್ ಟೆನ್ಷನ್ ಆಯ್ಪೆಟ್ಟಿಗೆ ಪಿಟ್ಸ್ ಬರ್ಪುಂಡು ಅರೆಗ್.
ಸರಿ ಹಾಕೊಂಡು ಬಲ. ಆತ.
ಆಯ್ಕೆ ಮೂಜಿ ತಿಂಗೊಲ್ದ ಮಾತ್ರೆ ಪಿರ ಕೊರ್ಪೆ ಕೊರ್ದು ಬೊಕ್ಕ ಕೂಡ ಎಮ್ ಆರ್ I ಮಲ್ಪುಗ ನಮ್ಮ ಎಂಕ್ಲೆಗ್ ಆನಿಡ್ ದಿನಿವರ ಮುಟ್ಟ ಒಂಜಿ ಪತ್ತು ಲಕ್ಷಡ್ದುಲ ಮಿತ್ತು ಖರ್ಚಿ ಆಂಡ್ ನಾಲ್ ವರ್ಷೋಡು.
ಲೇಷನ ಫ್ರೆಂಡ್ ನಿನ್ನ ಬಾವಡ.
ಆಂಡ ಎಂಕ್ಲೆ ಏನೆಲ್ಲ ಹೆಲ್ಪ್ ದೆತ್ತೊಂದಿಜ್ಜಂಡ ಅಪಗ ಫಸ್ಟಿಗೆ ಬೊಕ್ಕ ಒಂತೊಂದು ಹೆಲ್ಪ್ ದೆತ್ತೊಂದು ಎಂಕಲ್ ಮಾತನಾಗಂಡು. ಇತ್ತೆ ಪಂಡ ಎಂಕ್ಲೆಗ್ ಪರಿಸ್ಥಿತಿ ಯಾನ್ ಒರ್ತಿ ಬೀಡಿ ಕಟ್ಟದಾವೊಡು. ಎಂಕ್ಲೆ ಇಲ್ಲದ ಜೀವನ ಗಿತ್ತೆ ಎಂಕ್ಲೆ ಮಸ್ತ್ ಕಷ್ಟ ಆತನ ಮೇಡಮ್. ಜೀವನ ಬಡ್ಚಿ ಮ್ಯಾಗ ಒಂಜಿ ಮರ್ದಿಗೆ ಎಂಕ್ಲೆಗ್ ಹೆಲ್ಪ್ ಆಂಡ ಯಾರು ಬ್ಯಾಗ ದಿನಕ್ಕೂ ಈತ ಮರ್ದಿಗೆ ಬೋಡು ಎಂಕ್ಲೆ ಫ್ರೀ ಇಪ್ಪಿ ಎಂಕುಲೆ ಅಂಡ ಇಲ್ಲದಕ್ಕುಲ ಅಂಡ ಫ್ರೀ ಇಪ್ಪೆ ಬಿದೈದ ಜನ ಬರ ಬಲ್ಲಿ. ಹಾಂ ಖುಷಿ ಖುಷಿ ಟಿಪ್ಪು ನಡಪರೊಂಜಿ ಮಾತ್ರ ಸಮಸ್ಯೆ ಆತ ಅತ್ತಂದೆ ಆಪರೇಷನ್ ಆದಲ್ಲ ಒಂಜಿ ವಾರ ಅನಗನೆ ಪಾತೆರ ಶುರು ಮಲ್ತದೆ. ಇತ್ತೆಲ್ಲ ಆಸೆ ಆತೆ ಯಾನ್ ಹುಷಾರವಡಮ್ಮ ಬೇಲೆ ಪೋಡು ಯಾನ್ ಲಕ್ಕದ ಬೇಲೆ ಪೋಡು ಮನ್ಪುನ ಒಂಜಿ ಆಸೆ.
ವೀಕ್ಷಕರೇ, ಅಭಿ ಜೊತೆ SUKTHA NEWS ತಂಡ ಮಾತನಾಡಿಸಿದಾಗ ಅಭಿ ಹೇಳಿದ್ದು ಇಷ್ಟು: ನಾನು ಬೇಗ ಹುಷಾರಾಗಬೇಕು, ನಾನು ಕೆಲಸ ಮಾಡಬೇಕು, ನನ್ನ ತಾಯಿ ಅಜ್ಜ ಅಜ್ಜಿಯನ್ನ ನೋಡ್ಕೋಬೇಕು, ಅಮ್ಮ ಕಷ್ಟಪಡಬಾರ್ದು, ಇದಿಷ್ಟು ಆದ್ರೆ ಸಾಕು, ಬೇರೇನು ಬೇಡ ಅಂತ ಹೇಳಿದ ಅಭಿಗೆ ಮುಂದೆ ಮಾತೇ ಹೊರಡಲಿಲ್ಲ.
ಹೂವು ಆಸೆ
ಬೇಲೆ ಮಕ್ಕಳು ಸಾಕೊಂಡು ಮಕ್ಕಳಿಗೆ ಮಾತ್ರ ಸಮಸ್ಯೆ ಸುಮಾರು.
ಇಪ್ಪಡು ಬಲೆ ಅಲ್ಲ ಖುಷಿ ಟಿಪ್ಪುಡುಗೆ ಅಲ್ಲ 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 ಲೆಪ್ಪು ಲೆಪ್ಪು ರುಚಿ ಬಲೆ ಅಕಲೆಡ್ ಬಾತೀರಿ. ಹಾಂ
ನಾನು ಬಾವ ಕಡಪುಡು ಕೇಳ ಅಭಿಲಾಷ್.
ಏರು ಬತ್ತನಲ್ಲ ಬುಲಿಪುನಂದೇನೇ ಪಂಡದು ಬುಲಿಪುನ ಆನ ಆಸೆ ಇತ್ತು ನಾನು ಅವಿ ಅಮ್ಮನ ಪೊರ್ಲು ತೋಡು ಅಜ್ಜ ಅಜ್ಜಿನ ಸಾಂಕೊಡು ಪೇ ಆಸೆ ಇತ್ತು ನಾಯಕ ದುಂಬುಡು ದಿಂಚಲ್ಲ ಒಂಜಿ ಹ್ಯಾಬಿಟ್ ಇಚ್ಚ ಯಾಕೆ ಫ್ರೆಂಡ್ಶಿಪ್ ಇಚ್ಚಿ ಆಯೆ ಅಂಡ ಆನೆ ಇಲ್ಲ ಅಂಡ್ ಪೋಯಿಂಡ ಬೇಲೆಗೆ ಬತ್ತಿಂಡ ಇಲ್ಲ ಏರ್ನ ಸಂಘ ಸಂಸ್ಥೆ ಓ ಹ್ಯಾಬಿಟ್ ದಾಲ ಜಾಕ್ ಯಾನಿ ತಿಂಬ್ಯಾಗ ಆಕಳ್ಡ ಮಕ್ಕಳ ಆಕಳ್ಡ ಮಕ್ಕಳ ಮರ್ದು ಕೊಂಚ ಕೇನ್ವೆ ಬೊಕ್ಕ ದಾದ ಮಲ್ಪುನ ಮೇಡಮ್ ಮರ್ದು ಬೋಡತ್ತೆ ಹೆಚ್ಚಿನಕ್ಲು ಸಹಾಯ ಒಂದು ಇತ್ತೇರು ಆಯನ ಫ್ರೆಂಡ್ಸ್ ನಕಲ್ಲ ಅಪ್ಪಗ ಮತ್ತೆ ಆಸ್ಪತ್ರೆ ಪೋನ ಎಡ್ಡೆ ಹೆಲ್ಪ್ ಮಲ್ತೇನೆ ಆಯನ ಸ್ಟೂಡೆಂಟ್ ನಕ್ಲು ಪೂರ ಆಯನ ಮೇಡಮ್ ನಕ್ಲು.
ಕೆಲವು ಸಹಾಯ ಆತಾರೆ ಮಕ್ಕಳ.
ಅಂಡ ಇತ್ತೆ ದಿನೋಲು ಎಂಕ್ಲು ಕೇಂದ್ರ ಪೋರ ಎಂಕ್ ಅವು ಸರಿ ತೋಜುಜಿ ಎಂಕ್ ದಾಲ ಐಕಿತ್ತೆ ಯೋಚನೆ ಮಲ್ಪುನಾಯಿ ಕೊರ್ಪುನಕ್ಲು ಪೂರ ನಂಗೆ ಕಾಸು ಕೊರ್ದಾಣಮ್ಮ ನನ್ನೆನ್ನ ಮರ್ದದ ಕತೆ ಎಂಚಿನ ಅಂತ ಪಂಡದು ಟೆನ್ಷನ್ ಮಲ್ಪುನ ಪಂಡ
ವರ್ಕ್ಗೆ ಪಾರ ಈ ಸೈಡ್ದ ಕಣ್ಣು ಅಂದ ಕಣ್ಣು ತೋಜುಂಡು, ಈ ಸೈಡ್ ತೋಜುಂಡು, ಈ ಸೈಡ್ದ ದಾಲ ತೋಜು.
ಕಣ್ಣು ತೋಜುಜಿ ಈ ಸೈಡ್ ತೊಣ್ಣಿಂಚ ತೋಜುಂಡು.
ಪಂಡ ಒರಿಯಾಗೆ ನಡತೊಂದು ಪೋಪುಲಕ ಮಾತ್ರ ಇಜ್ಜಿ.
ಸಪೋರ್ಟ್ ಬೋಡಿತ್ತು ಎಂಕ್ ಪೋಡಂಡ.
ಇಲ್ಲಲ್ ಮಾತ್ರ ಪಾರ ಆಪುಂಡು, ಬೇತೆ ಕಡೆ ಪೋವರೆ ಆಪುಜಿ.
ಪಿದಾಯಿ ಪೋಡಂಡ ಎಂಕ್ಲ ಸಪೋರ್ಟ್ ಬೋಡು ಆಯ್ಕ್.
ಪಂಡ ಈ ಸೈಡ್ ಎಂಚಿನ ಬತ್ತುಂಡಲ ಎಂಕ್ ದಾಲ ಗೊತ್ತೇ ಆಪುಜಿ. ಯಾನ್ ಪೋದು ಅಕ್ಲೆಗ್ ಬೂರೊಂದು ಆಪುನ ಅಂಚನೆ ಆಪುಂಡು. ಅವು ಇತ್ತೆ ನನಲ ಒಂಜಿ ಒಂಜಿ ವರ್ಷ ಮುಟ್ಟ ಅವು ಸ್ಟ್ರೈಟ್ ಬತ್ತುದು ಇತ್ತೆ ಅವೇ ಈ ಸೈಡ್ದ ಒವ್ಲ ತೋಜುಜಿ ಎಂಕ್.
ಕಣ್ಣು ಪಂಡ ಕಂಪ್ಲೀಟ್ ಕ್ರಾಸ್ ಇತ್ತುಂಡು.
ಎಂಚಿನ ಇತ್ತುಂಡ ಇತ್ತೆ ಮೇರ್ ಕುಲೊಂದೆರ್ ಅರೆನ್ ಫುಲ್ ಇಂಚ ತಿರ್ಗುದು ತೂವೊಡಾಪುಂಡು. ಯಾನ್ ಅಂಚ ಅವು ಒಂಜಿ ಮಸ್ತ್ ಪ್ರಾಬ್ಲಮ್ ಆವೊಂದುಂಡು ಎಂಕ್. ಅಂಚಾರ್ದಾರ ಓಡೆಲ ವರ್ಕ್ ಒಂಜಿ ಎಲ್ಯ ವರ್ಕ್ ಯಾನ್ಲ ತೂವೊಲಿ ಪಂಡಲ ವರ್ಕ್ ತೂಪುನ ಒಂಜಿ ನೆಟ್ಟ್ ಇಜ್ಜಿ ಯಾನ್ ಇತ್ತೆ.
ಒಮ್ಮೊಮ್ಮೆ ತನಗೇನಾಗುತ್ತಿದೆ ಅಂತ ಅರ್ಥ ಮಾಡಿಕೊಳ್ಳೋಕೆ ಆಗದ ಅಭಿ ಪ್ರಜ್ಞಾವಸ್ಥೆಯಲ್ಲಿದ್ದಾಗ ತನ್ನ ತಾಯಿ, ಅಜ್ಜ, ಅಜ್ಜಿ ಬಗ್ಗೆ ತುಂಬಾ ಯೋಚನೆ ಮಾಡ್ತಾರೆ. ಒಟ್ಟಿನಲ್ಲಿ ನಾನು ಬೇಗ ಹುಷಾರಾಗಬೇಕು, ಹಣ ಸಂಪಾದಿಸಬೇಕು, ಮನೆ ಜವಾಬ್ದಾರಿ ನಿಭಾಯಿಸಬೇಕು, ಇದಿಷ್ಟೇ ಅಭಿಗಿರೋ ಆಸೆ. ಇದಿಷ್ಟು ಆಗ್ಬೇಕು ಅಂದ್ರೆ ಮೊದಲು ಅಭಿಗೆ ಔಷಧ ಸರಿಯಾದ ರೀತಿಯಲ್ಲಿ ನಡಿಬೇಕು. ಆ ಔಷಧ ಖರೀದಿಸಬೇಕು ಅಂದ್ರೆ ಈ ಕುಟುಂಬಕ್ಕೆ ಆರ್ಥಿಕ ನೆರವು ಬೇಕೇ ಬೇಕು. ತಿಂಗಳಿಗೊಮ್ಮೆ ಮಂಗಳೂರು ಖಾಸಗಿ ಆಸ್ಪತ್ರೆಗೆ ತೆರಳುವಾಗ ಹತ್ತು ಸಾವಿರಕ್ಕಿಂತ ಅಧಿಕ ಔಷಧ ವೆಚ್ಚ ತಗುಲುತ್ತಿದೆ. ಅದನ್ನ ಹೊಂದಿಸುವ ಸ್ಥಿತಿಯಲ್ಲಿಲ್ಲ ಈ ಕುಟುಂಬ. ಅಷ್ಟೇ ಅಲ್ಲ ವೀಕ್ಷಕರೇ, ಪ್ರತಿದಿನದ ಊಟಕ್ಕೂ ತುಂಬಾ ಕಷ್ಟ ಆಗಿದೆ. ಅಭಿಗೆ ಮೊಟ್ಟೆ, ಹಾಲು, ರಕ್ತ ಹೆಚ್ಚಿಸುವ ಹಣ್ಣು ಸೇರಿದಂತೆ ಪೌಷ್ಟಿಕ ಆಹಾರ, ಕ್ಯಾಲ್ಸಿಯಂ ಯುಕ್ತ ಆಹಾರವನ್ನ ನೀಡುವಂತೆ ವೈದ್ಯರು ಹೇಳಿದ್ದಾರೆ. ಆದ್ರೆ ಈ ತಾಯಿಗೆ ಸದ್ಯದ ಸ್ಥಿತಿಯಲ್ಲಿ ಯಾವುದನ್ನೂ ಹೊಂದಿಸೋಕೆ ಆಗ್ತಾ ಇಲ್ಲ. ಹೀಗಾಗಿ ಸಮಾಜದಲ್ಲಿನ ದಾನಿಗಳು ಈ ಕುಟುಂಬಕ್ಕೆ ನೆರವಾಗಬೇಕಿದೆ. ಈ ಕುಟುಂಬಕ್ಕೆ ಆರ್ಥಿಕ ನೆರವಿನ ಅವಶ್ಯಕತೆ ತುಂಬಾ ಇದೆ. ಹಾಗಾಗಿ ಇಲ್ಲಿ ಕಾಣುವ ಖಾತೆಗೆ ನಿಮ್ಮಿಂದಾಗುವಷ್ಟು ಆರ್ಥಿಕ ನೆರವನ್ನ ನೀಡಬಹುದು. ಬದುಕಿನ ಸವಿ ಕಾಣುವ ಹೊತ್ತಿಗೆ ಅಭಿಲಾಷ್ ಬದುಕು ಬೇರೊಂದು ತಿರುವು ಪಡೆದುಕೊಂಡಿತು. ಆ ನೋವಿನ ತಿರುವನ್ನ ನಾವೆಲ್ಲ ಜೊತೆಯಾಗಿ ಸಂತಸದೆಡೆಗೆ ಎಳೆಯೋಣ. ನೊಂದವರ ಬಾಳಿಗೆ ಆಸರಿಯಾಗೋಣ. ಅಭಿಲಾಷ್ ಮತ್ತೆ ಮೊದಲಿನಂತಾಗಲಿ. ಅಭಿಲಾಷ್ ಬದುಕಿನ ಕನಸುಗಳೆಲ್ಲ ಈಡೇರಲಿ ಅನ್ನೋದೇ ನಮ್ಮ ಆಶಯ.